ಕಾರ್ಯಕರ್ತರುಗಳು ಬಂದಿದ್ದಾರೆ. ಒಂದೊಂದು ಮನೆಯಲ್ಲಿ ಕಡಿಮೆ ಅಂದ್ರೆ ಮೂರು ಮೂರು ಓಟ್ ಹಾಕ್ಸಿದ್ರೆ ಈಗಾಗಲೇ ನಾವು ಪದ್ಮನಾಭ ನಗರದಲ್ಲಿ 50,000ಕ್ಕಿಂತ ಹೆಚ್ಚಿಗೆ ಲೀಡು ಈ ಮೇಡಮ್ ಸೌಮ್ಯ ರೆಡ್ಡಿ ಅವ್ರಿಗೆ ಕೊಡ್ಸಿರ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಗೊತ್ತಿದೆ, ಇವತ್ತು ಬಿಜೆಪಿಯಿಂದ ಎಲ್ ಶ್ರೀನಿವಾಸ್ ಅವರು, ಪಾರ್ಕ್ ಸುರೇಶ್ ಅವರು, ನಾರಾಯಣರವರು, ಗೋವಿಂದರಾಜ್ ಅವರು, ರಾಮಣ್ಣವರು, ಆಮೇಲೆ ಇನ್ನೂ ಅನೇಕ ನಾಯಕರುಗಳು ಬಂದಿದ್ದಾರೆ. ದಳದಿಂದ ನಾವು ಬಂದಿದ್ದೀವಿ. ಸುಮಾರು ಎಲ್ಲ ಪಕ್ಷಗಳಿಂದ ಬಂದು ಇವತ್ತು ದಳ ಏನಾಗಿದೆ, ಕಾಂಗ್ರೆಸ್ ಏನಾಗಿದೆ, ಬಿಜೆಪಿ ಏನಾಗಿದೆ ಅಂತ ನಾವು ಹೇಳೋದು ಬೇಕಿಲ್ಲ. ನಾಳೆ ನೀವು ಬಹುಮತ ಆದ ಯಾರು ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯಿಂದ ಹೋಗ್ತಿದೆಯಲ್ಲ ಸರ್, ಅದೆಲ್ಲ ಎಫೆಕ್ಟ್ ಆಗುತ್ತೆ ತಮಗೆ ಅಂತ?
ಈಗ ನಾವು ಹೇಳೋದು ಅದನ್ನ ತಪ್ಪಾಗ್ತದೆ. ಯಾಕೆಂದ್ರೆ ನಾವು ಹಿಂದೆ ಆ ಪಕ್ಷದಲ್ಲೇ ಇದ್ದವ್ರು ಇಬ್ಬರುವೆ. ಈಗ ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ನಾವಾಗಿರ್ಬೋದು, ನಾವು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀವಿ. ಇವಾಗ ನಾವು ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ಕಾಂಗ್ರೆಸ್ಗೆ ಲೀಡ್ ಕೊಡಿಸ್ತೀವಿ.
ಎಷ್ಟು ಲೀಡ್ ಬರ್ಬೋದು ಸರ್ ಪದ್ಮನಾಭ ನಗರದಿಂದ?
ಪದ್ಮನಾಭ ನಗರದಲ್ಲಿ ನಾನು ತಿಳಿದಂಗೆ 85ರಿಂದ 1 ಲಕ್ಷ ಬರುತ್ತೆ.
ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಇವತ್ತು ನಾವು 14 ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ನಮ್ಮ ಪ್ರಸಾದ್ ಬಾಬು ಅವರು ಇರ್ಬೋದು, ವೆಂಕಟೇಶ್ ಮೂರ್ತಿ ಅವರು, ನಮ್ಮ ಸುರೇಶ್ ಅವರು, ಎಚ್ ನಾರಾಯಣ್ ಅವರು, ಗೋವಿಂದರಾಜ್ ಅವರು, ರಾಮು ಅವರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಾವು ಬಂದು ಭಾಗವಹಿಸಿ ಅವರಿಗೆ ಶುಭವನ್ನು ಹಾರೈಸಿದ್ವಿ. ಇವತ್ತು ಈ ನಿಟ್ಟಿನಲ್ಲಿ ಅವರು ಇಲ್ಲಿ ಜನಸಾಗರ ನೋಡಿದ್ರೆ ಸೌಮ್ಯ ರೆಡ್ಡಿ ಅವರು ಗೆಲ್ಲೋದ್ರಲ್ಲಿ ಅನುಮಾನನೇ ಇಲ್ಲ, ಖಂಡಿತವಾಗಿಯೂ ಗೆದ್ದೇ ಗೆಲ್ತಾರೆ. ಯಾಕೆಂದ್ರೆ ಅವರು ಸಜ್ಜನ ಸರಳ ವ್ಯಕ್ತಿ, ಎಲ್ಲರ ಮನೆ ಬಾಗಿಲಿಗೆ ಬಾಯಿ ಮಾತಾಗಿರುವಂತ ಒಬ್ರು ಶಾಸಕರಾಗಿ ಕೆಲಸ ಮಾಡಿದಂಥವ್ರು ಇವತ್ತು ಲೋಕಸಭಾ ಸದಸ್ಯರಾಗಿ ಹೋದ್ರೆ ಈ ದೇಶಕ್ಕೆ ಮತ್ತೆ ಈ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಕೆಲಸವನ್ನ ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನನೇ ಸಾಕ್ಷಿಯಾಗಿದ್ದಾರೆ. ಖಂಡಿತವಾಗ್ಲೂ ಇವತ್ತು ನೀವು ಒಂದು ಮಾತು ಕೇಳ್ತಾ ಇದ್ರಿ, ಜೆಡಿಎಸ್ ಇಂದ ಜೆಡಿಎಸ್ ಬಿಜೆಪಿ ಒಂದಾಗಿದ್ದಾರೆ ಅಂತ. ಬಿಜೆಪಿ ಜೊತೆ ಜೆಡಿಎಸ್ ಅವರು ಹೊಂದಾಣಿಕೆ ಮಾಡ್ಕೊಂಡಿರ್ಬೋದು. ಪದ್ಮನಾಭ ಕ್ಷೇತ್ರದಲ್ಲಿ ಜೆಡಿಎಸ್ ನವ್ರು ಯಾರು ಹೋಗಿಲ್ಲ, ಎಲ್ಲ ಜೆಡಿಎಸ್ ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಉದಾಹರಣೆ ನಮ್ಮ ಕಬಡ್ಡಿ ಬಾಬು ಅವರು, ನಮ್ಮ ಮಲ್ಲೇಶ್ ಅವರು, ಅವರೆಲ್ಲ ಕೂಡ ಜೆಡಿಎಸ್ ಅಲ್ಲಿ ಇದ್ದಂಥವ್ರು. ಗೌಡನಪಾಳ್ಯ ನಮ್ಮ ವೆಂಕಟೇಶ್ ಅವರು, ಸಾಕಷ್ಟು ಜನ ಜೆಡಿಎಸ್, ದೇವೇಂದರ್ ಬಾಬು ಅಂತೇಳಿ ನಿನ್ನೆ ಕೂಡ ಸೇರ್ಪಡೆ ಆದ್ರು. ಸಾಕಷ್ಟು ಜನ ಜೆಡಿಎಸ್ ಅಲ್ಲಿ ಇರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಯಾರಿದ್ದಾರೆ ಬೇರೆ ಜನ ಅಲ್ಲೋಗಿ ಬಿಜೆಪಿ ಸೇರ್ಪಡೆ ಆಗಲಿ? ಯಾರು ಇಲ್ಲ, ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ 16 ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಲೀಡ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ಎಷ್ಟು ಮತಗಳ ಲೀಡ್ ಕೊಡ್ಬೋದು ಸರ್ ನಾವು?
ಕೊಡ್ತೀವಿ, ಒಂದು 25,000 30,000 ಲೀಡ್ ಕೊಡ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಖಂಡಿತವಾಗಿ ಕೊಟ್ಟೇ ಕೊಡ್ತೀವಿ ಅಂತ ಮಾತನ್ನ ಈ ಸಂದರ್ಭ ತಿಳಿಸ್ತಾ ಇದ್ದೀವಿ.
ನಮಗೆ ತುಂಬಾ ಶಕ್ತಿ ಬಂದಿದೆ.
ಏನು ಈಗ ಹಾಲಿ ಶಾಸಕರಿದ್ದಾರೆ, ಅವ್ರಿಗೆ ಎಡಗೈ ಬಂಟ ಬಲಗೈ ಬಂಟನಾಗಿದ್ದಂತ ಅವ್ರನ್ನೇ ನಂಬ್ಕೊಂಡು ಅವ್ರಿಗೆ ಅಷ್ಟು ಪ್ರೋತ್ಸಾಹ ಕೊಡ್ದಿರ, ಅವ್ರಿಗೆ ಅಷ್ಟು ಮಾನ್ಯತೆ ಕೊಡ್ದಿರ ಇದ್ದಿದ್ದಕ್ಕೆ ಅವ್ರನ್ನ ಪಕ್ಷಕ್ಕೆ ಬಂದಿದ್ದಾರೆ. ಅದರಿಂದ ನಮ್ಮ ಅಧ್ಯಕ್ಷರ ಆದೇಶದ ಮೇರೆಗೆ ಅವ್ರಿಗೆ ನಾವು ಎಲ್ಲ ಪ್ರಾಮುಖ್ಯತೆಯನ್ನು ಕೊಟ್ಟು ನಮಗೀಗೇನು ಲಾಸ್ಟ್ ನಮ್ಮ ಈಗಿನ ಶಾಸಕರು 90,000 ಓಟ್ ಬಂದಿತ್ತು, ನಮ್ಗೆ 45,000 ಬಂದಿತ್ತು. ನಮ್ಮ ಕಾಂಗ್ರೆಸ್ 70, ಅವರಿಗಿಂತ ಜಾಸ್ತಿ 1 ಲಕ್ಷಕ್ಕಿಂತ ಮೇಲೆ ಓಟು ನಮ್ಮ ಸಹೋದರರೆಲ್ಲ ಬಂದಿದ್ದಾರೆ. ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬು ಅವರು, ನಾರಾಯಣ್ ಅವರು, ಗೋವಿಂದರಾಜು ಅವರು, ಆಮೇಲೆ ನೆಕ್ಸ್ಟ್
ಗೌಡನಪಾಳ್ಯ ವೆಂಕಟೇಶ್,
ಗೌಡನಪಾಳ್ಯ ವೆಂಕಟೇಶು, ಅನೇಕ ಸುಮಾರು ಲೀಡರ್ಗಳೆಲ್ಲ ಬಂದಿದ್ದಾರೆ. ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ಬಂದಿದೆ. ಗೌಡನಪಾಳ್ಯ ಅಂತ ಟೋಟಲ್ ಅವ್ರಿಗೆ ಬಿಜೆಪಿ ಈ ಸಲ ಅವ್ರೇನು ಅನ್ಕೊಂಡಿದ್ದಾರೆ, ಈಗಿನ MP 5 lakh lead ಬರುತ್ತೆ ಅಂತ ಹೇಳ್ತಾರೆ ಎಲ್ಲರ ಹತ್ರ. 5 ಲಕ್ಷ ಅಲ್ಲ, 1,75,000 ಆಲ್ರೆಡಿ ನಾವು ಲೀಡಲ್ಲಿದ್ದೀವಿ ಪ್ರೆಸೆಂಟ್ಗೆ. ಈಗ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಅವರ ಈಗಿನ MP ಏನಿದ್ದಾರೆ, ಯಾವುದೇ ಅಲ್ಲಿ ನಮ್ಮ ಪಾರ್ಟಿ ಬಂದಿರೋರಾಗ್ಲಿ ಅಲ್ಲಿರೋರಾಗ್ಲಿ ಕೇರೆ ಮಾಡೋದಿಲ್ವಂತೆ ಅವರು, ಅವ್ರಿಗೆ ಸಹಕಾರ ಕೊಡೋದಿಲ್ವಂತೆ. ಆದ್ರಿಂದ ನಮ್ಮ ಸೌಮ್ಯ ರೆಡ್ಡಿ ಮೇಡಮು, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬೆಳಗ್ಗೆ 8 ಗಂಟೆಗೆ ಅಕಸ್ಮಾತ್ ಆಫೀಸ್ ಬಾಯ್ ಬಂದಿಲ್ಲ ಅಂದ್ರೆ 8 ಗಂಟೆ ಕರೆಕ್ಟಾಗಿ ಡ್ಯೂಟಿಲಿ ಇರ್ತಾರೆ. ಆ ಥರ ನಾಯಕರು ಯಾರಿಗೂ ಸಿಗೋದಿಲ್ಲ. ಆ ನಾಯಕರ ಮಗಳು ನಮ್ಮಲ್ಲಿ ನಿಂತಿದ್ದಾರೆ. ಈಗ ಸೌಮ್ಯ ರೆಡ್ಡಿ ಮೇಡಮ್ ಏನು ಲಾಸ್ಟ್ ಟೈಮು 224 ಜನ MLAಗಳಿದ್ರಲ್ಲ, ಅವರೆಲ್ಲರಿಗಿಂತ ಏಕೈಕ ಬೆಸ್ಟ್ MLA ಅಂತ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ನಮ್ಮವರೆಲ್ಲ ಅಲ್ಲಿ ಇದ್ದವ್ರೆಲ್ಲರನ್ನು. ಅದೇ ಥರ ಈಗ ನಮ್ಮ ಮೇಡಮ್ ಗೆಲ್ತಾರೆ. ಇಲ್ಲಿ 28 ಜನ MLA MPಗಳೇನಿದ್ದಾರೆ ಅವರೆಲ್ಲ ಬೆಸ್ಟ್ MP ಆಗ್ತಾರೆ. ಈಗ ಈಗಿರೋ ಶಾಸಕರಿಗಾಗಲಿ ಈಗಿರೋ MPಗಾಗಲಿ ಅಲ್ಲಿ ಪದ್ಮನಾಭನಗರದಲ್ಲಿ ಅವರು ನೋಡೇ ಇರಲ್ಲ ಇಂಥ ಸೋಲಿಂಗ್ ಬರುತ್ತೆ ಅಂತ. ಅಂತ ಸೋಲ್ ಕಂಡು ನಾವೆಲ್ಲ ಒಟ್ಟಿಗೆ ಇದ್ಬಿಟ್ಟು ಅಂತ ಸೋಲನ್ನ ತೋರಿಸ್ತೀವಿ, ತೋರಿಸ್ಬಿಟ್ಟು ಕಳಿಸ್ತೀವಿ. ಈಗ ಜೊತೆಗೆ ನಮ್ಮ ಒಂದು ಫುಲ್ ಶಕ್ತಿ ಬಂದಿದೆ ಅಲ್ಲಿ. ಹೇಗಿನ ನಮ್ಮ BJP ನಾಯಕರು, JDS ನಾಯಕರು, ಈಗೇನು ನಮ್ಮ ಕುಮಾರಣ್ಣ ಬಲಗೈ ಇಲ್ಲಿ ನಡೆಸ್ತಾ ಇದ್ದಿದ್ದೆ ಕುಮಾರಣ್ಣನಿಗೆ ನಮ್ಮ ಕಬಡ್ಡಿ ಬಾಬು ಅವರು ಇಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದಾರೆ ಟೋಟಲ್. ಅವ್ರಿಗೆ ಒಂದು ಕೈ ಮುರಿದಂಗೆ ಆಗಿದೆ ನಮ್ಮ ಬಾಬಣ್ಣ ಅವರದ್ದು. ಅದೇ ತರ ಎಲ್ ಶ್ರೀನಿವಾಸ್ ಅವ್ರಿಗೆ ಆರ್ ಅಶೋಕ್ ಅವ್ರಿಗೆ ಎರಡು ಕಣ್ಣಿದೆ ಅಂದ್ರೆ, ಎರಡು ಕೈ ಇದೆ ಅಂದ್ರೆ ಎರಡು ಕೈ, ಒಂದು ಎಲ್ ಶ್ರೀನಿವಾಸು, ಒಂದು ಇಲ್ಲ ಒಂದು ಶ್ರೀನಿವಾಸು, ಒಂದು ಎಲ್ ಸುರೇಶ್ ಅವರು ಇದ್ರು.
ಆರ್ ಅಶೋಕ್ ಹೃದಯನ ಬಂದ್ಬಿಟ್ಟಿದೆ ಇಲ್ಲಿ.
ಅವರಿಬ್ಬರು ನಮ್ಮ ಪಕ್ಷಕ್ಕೆ ಬಲಗೈ ಎಡಗೈ ನಿಂತಿದ್ದಾರೆ. ಆದ್ರಿಂದ ಈಗ ಈ ಎಲೆಕ್ಷನ್ ಜೂನ್ 4ನೇ ತಾರೀಕು ಅವರೆಲ್ಲ ಏನಪ್ಪ ಈ ತರ ರಿಸಲ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡು ಹೋಗ್ತಾರೆ.
ಆನೆ ಬಲ ಬಂದಂಗೆ.
ಅದರಿಂದ ನಮ್ಮ ಪಕ್ಷ ಪದ್ಮನಾಭ ನಗರದಲ್ಲಿ ಸೌಮ್ಯ ರೆಡ್ಡಿಗೆ ಹೈಯೆಸ್ಟ್ ಮೆಜಾರಿಟಿ ಕೊಡ್ತೀವಿ.